ನಮಸ್ಕಾರ ಫ್ರೆಂಡ್ಸ್, ನಾವೀಗ ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕು ಹಂಗಾರಕಟ್ಟೆ ಒಂದು ಶಿಪ್ ಯಾರ್ಡಲ್ಲಿದ್ದೀವಿ. ನೋಡಿ, ಇದೊಂದು ಬ್ಯೂಟಿಫುಲ್ ಲೊಕೇಶನ್ ತೋರಿಸ್ತಾ ಇದ್ದೀವಿ ನಿಮ್ಗೆ ಸ್ಟಾರ್ಟಿಂಗಲ್ಲಿ. ನೋಡಿ ಹೇಗಿದೆ, ಒಂದು ಸುಂದರವಾದ ಒಂದು ಲೊಕೇಶನ್ ಇದೆ. ಇದು ಹಂಗಾರಕಟ್ಟೆಯ ಒಂದು ಶಿಪ್ ಯಾರ್ಡ್ ಮತ್ತು ಒಂದು ಸಮುದ್ರ ತೀರದ ಒಂದು ಅಪರೂಪದ ಲೊಕೇಶನ್ ಇದೆ. ಇಲ್ಲಿ ಎಲ್ಲ ರೀತಿ ಶಿಪ್ ಯಾರ್ಡ್ಗಳು ನೋಡಿ, ಕ್ಯಾಸಿನೋ ಶಿಪ್ಪು ಮತ್ತು ಕ್ರೂಸರ್ಸು ಎಲ್ಲ ಇಲ್ಲಿ ಮೇಂಟೆನೆನ್ಸು, ರಿಪೇರಿಗಳು ಮತ್ತು ತಯಾರಿಕೆ ನಡೀತಾ ಇದೆ. ಇದ್ರ ಬಗ್ಗೆ ನಿಮಗೊಂದು ಅಪರೂಪದ ಸ್ಟೋರಿ ತೋರಿಸ್ತೀವಿ. ಇದೊಂದು ಶಿಪ್ ಯಾರ್ಡ್ ಇದೆ. ತುಂಬ ಜನ ಕನ್ನಡಿಗರಿಗೆ ಗೊತ್ತಿಲ್ಲ ಇಲ್ಲೊಂದು ಶಿಪ್ ಯಾರ್ಡ್ ಇದೆ ಅಂತ. ನೋಡಿ, ಇಲ್ಲೊಂದು ಅದ್ಭುತವಾದ ಶಿಪ್ ಯಾರ್ಡ್ ಇದೆ ಒಂದು. ನೋಡಿ, ಇದು ಎಷ್ಟು ಫ್ಲೋರು ಶಿಪ್ ಇದೆ ನೋಡಿ. ಇದು ಒಂದು ಶಿಪ್ ರೆಡಿಯಾಗಿ ಇಲ್ಲಿ. ಇದ್ರ ಬಗ್ಗೆ ನಿಮಗೊಂದು ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಶಿಪ್ ಯಾರ್ಡ್ ಇಲ್ಲಿ ಹಂಗಾರಕಟ್ಟೆ ಅಂತ ಬರುತ್ತೆ, ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಹಂಗಾರಕಟ್ಟೆ. ಇದು ಒಂದು ಸುಂದರವಾದ ಲೊಕೇಶನ್, ಒಂದು ಸಲ ನೀವು ನೋಡ್ಬೋದು ಇದು ಲೊಕೇಶನ್. ಈ ಶಿಪ್ ಯಾರ್ಡ್ನ ಒಂದು ಮಾಹಿತಿಗಳನ್ನು ನಿಮ್ಗೆ ಇಲ್ಲಿ ಕೊಡ್ತೀವಿ. ಇಲ್ಲಿ ಬನ್ನಿ. ಶಿಪ್ ಯಾರ್ಡ್ನ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಇಲ್ಲಿ ಸ್ಥಳೀಯರಾದ ಮನೋಹರ್ ಇದ್ದಾರೆ. ಹೇಳಿ ಸರ್, ಇದು ಹಂಗಾರಕಟ್ಟೆ ಶಿಪ್ ಯಾರ್ಡ್ನ.
ಶಿಪ್ ಯಾರ್ಡ್ ಅಂತ ಹೇಳಿ, it was ಟೆಗ್ಮಾ ಶಿಪ್ ಯಾರ್ಡ್ ಅಂತ ಇತ್ತು. 2000 ಚಾಲು ಆಯಿತು. ಅದ ನಂತರ ಒಂದು 8-10 ಇಯರ್ಸ್ ನಂತರ ಅದು ಬಂದಾಯಿತು. Because of ಟೈಮಲ್ಲಿ ಸಪ್ಲೈ ಮಾಡ್ಲಿಕ್ಕೆ ಆಗಲಿಲ್ಲ.
ಡೆಡ್ ಲೈನಲ್ಲಿ ಸಪ್ಲೈ ಮಾಡೋಕ್ಕಾಗ್ತಾ ಇಲ್ಲ.
ಆಗದೆ ಇದಾಯಿತು. All over India, all over World ಇದ್ದು ಇಲ್ಲಿ ಆರ್ಡರ್ ಬರ್ತಾ ಇತ್ತು. ಐದರ್ ನಿಮ್ಮ ರಿಪೇರಿ ವರ್ಕ್, ನ್ಯೂ ವರ್ಕ್, ನಿಮ್ಗೆ ಅದು ನಿಮ್ಮ ಸಪ್ಲೈ ವೆಸಲ್ ಮತ್ತೆ ನಿಮ್ಮ ಟಗ್ ಬೋಟ್ ಇದೆಲ್ಲ ಆಗ್ತಿತ್ತು. ಮತ್ತೆ ನಿಮ್ಮ ಬಾರ್ಜ್ ಉಂಟಲ್ಲ, ಬಾರ್ಜ್ ಎಲ್ಲ ಆಗ್ತಿತ್ತು. ಇದು ಸಿಸ್ಟರ್ ಕನ್ಸರ್ನ್. ಆ್ಯಕ್ಚುಲಿ ಮೇಯ್ನ್ ಜಾಗ ಇರೋದು ಮಲ್ಪೆಯಲ್ಲಿ, ಮಲ್ಪೆಯಲ್ಲಿ ಟೆಗ್ಮಾ ಅಂತೇಳಿ. ಈಗ ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡ್ ಅಂತೇಳಿ ಈಗ ನೇಮ್ ಚೇಂಜ್ ಆಗಿ ಎಗೇನ್ ಒಂದು 10 ಇಯರ್ಸ್ ನಂತರ ವಾಪಸ್ ಸ್ಟಾರ್ಟ್ ಆಯಿತು. ಇಲ್ಲಿ ಲೇಬರ್ ಪ್ರಾಬ್ಲಮಿಂದಾಗಿ, ಈಗ ನಾರ್ತ್ ಇಂಡಿಯನ್ಸ್ ಎಲ್ಲ ಕೆಲಸ ಮಾಡೋದು, ಲೇಬರ್ ಪ್ರಾಬ್ಲಮಿಂದಾಗಿ ಟೈಮಲ್ಲಿ ಕೊಡಲಿಕ್ಕೆ ಆಗದೆ ಕೆಲವು ಆರ್ಡರ್ಸ್ ಎಲ್ಲ ಕ್ಯಾನ್ಸಲ್ ಆಗಿ ಬಂದಾಯ್ತು, ಹೋಯ್ತು. ಈಗ ಅಗೇನ್ ಸ್ಟಾರ್ಟ್ ಮಾಡಿದ್ವಿ. ಈಗ ಇದು ಸಿಸ್ಟರ್ ಕನ್ಸರ್ನ್ ಇಲ್ಲಿ ಹಂಗಾರಕಟ್ಟೆ.
ಯಾವ ಥರ ಶಿಪ್ಗಳೆಲ್ಲ ಬರ್ತಿದೆ ಇಲ್ಲಿ? ಆಲ್ಮೋಸ್ಟ್ ಅಲ್ಲಿ ಬರೀ ಇಂಡಿಯಾದ ಅಥವಾ ವರ್ಲ್ಡ್ ವೈಡ್ ಯಾವ್ದು?
ವರ್ಲ್ಡ್ ವೈಡ್ ಆರ್ಡರ್ ಇತ್ತು. ಆದರೆ ಬಿಗ್ ಶಿಪ್ಸ್ ಆಗುದಿಲ್ಲ. Because of ಇಲ್ಲಿ ಡ್ರಾಫ್ಟ್ ಕಮ್ಮಿ ಉಂಟು, ನೀರು ಉಂಟಲ್ಲ, ಆಳ ಕಮ್ಮಿ ಇದ್ದಕ್ಕಾಗಿ ಸಪ್ಲೈ ವೆಸಲ್ಸ್ ಆಗ್ತದೆ.
ಆಳ ಕಡಿಮೆ ಇದೆ.
ಸಪ್ಲೈ ವೆಸಲ್ ಮತ್ತೆ tug boat.
Supply vessel.
Supply vessel ಮತ್ತೆ ಟಗ್ ಬೋಟ್ ಮತ್ತೆ ಇದು ಬಾರ್ಜಸ್.
ಕ್ಯಾಸಿನೋ ಶಿಪ್ಗಳು ಇರ್ತಾವ?
ಹಾಂ, ಕ್ಯಾಸಿನೋ ಶಿಪ್, ಬಾರ್ಜ್. ಇದು ಕ್ಯಾಸಿನೋ ಶಿಪ್, ಇದು ರಿಪೇರಿಗೆ ಬಂದದ್ದು.
ಕ್ಯಾಸಿನೋ ಶಿಪ್ ಇದು.
ಎಸ್.
ಇದು ಎಷ್ಟು ಬರೋ ಅಂತ ನೀವು ಅಂದಾಜು ಮಾಡೋ?
ನಿಯರ್ಲಿ ಅಬೌಟ್ ಒಂದು 8 ಟು 9 ಕ್ರೋರ್ಸ್ ಉಂಟು.
ಇದು ಕ್ಯಾಸಿನೋ ಶಿಪ್.
ಎಸ್.
ಒಂದು ಊರೇ ಇದ್ದಂಗಿದೆ ಇದು ಕ್ಯಾಸಿನೋ ಶಿಪ್.
ಅದು ಒಳಗೆ ಹೋದ್ರೆ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಎವ್ರಿಥಿಂಗ್ ಉಂಟು.
ಎಲ್ಲ
ಹೌದು. ನೀವು ಸಿಟಿಯಲ್ಲಿ ಇದ್ದೀರಾ, ಒಳಗಿದ್ದೀರಾ ಗೊತ್ತಾಗುದಿಲ್ಲ.
ಗೊತ್ತಾಗಲ್ಲ.
ಹೊರಗೆ ನೋಡಿದ್ರೆ ಮತ್ತೆ ಗೊತ್ತಾಗುದು ನೀರು ಉಂಟು ಅಂತ ಹೇಳಿ. ಆವಾಗ ಗೊತ್ತಾಗ್ತದೆ ನೀರಲ್ಲಿ ಇದ್ದೀರಾ ಅಂತ ಹೇಳಿ.
ಸಮುದ್ರದಲ್ಲಿ ಇದ್ದೀವಿ. ನೀವು ಇಂಡೋರಲ್ಲಿ ಇದ್ದಾಗ ನಿಮ್ಗೆ ಏನು ಗೊತ್ತಾಗಲ್ಲ, ಫೀಲ್ ಆಗಲ್ಲ.
Never, never, never.
ನೀವು ಯಾವುದೋ ಮಾಲಲ್ಲಿ ಇದ್ದಂಗೆ ಇರುತ್ತೆ.
100%.
ಯಾವುದೋ ಹೈಟೆಕ್ ಮಾಲ್.
ಒಂದು ಗೋಡೆ ಎಲ್ಲ ಮುಟ್ಟುವಾಗ ಫೈವ್ ಸ್ಟಾರ್ ಹೋಟೆಲ್ ಗೋಡೆ ಒಳಗಿದ್ದಾಗೆ ಉಂಟು. ನಿಮ್ಮ ಒಂದು ನೀರಿನ ಮಧ್ಯೆ ನಿಮ್ಗೆ ಫೀಲ್ ಆಗುದಿಲ್ಲ.
ಫೀಲ್ ಆಗಲ್ಲ ಇದು ಆ ಥರ. ಇಲ್ಲಿ ಅಂದರೆ ಲೋಕಲ್ ಲೇಬರ್ಸ್ಗಿಂತ ಹೊರಗಿನವರೇ ಜಾಸ್ತಿ ಇದ್ದಾರೆ.
ಹೊರಗಿನ 100%.
ಅಂದ್ರೆ ಸ್ಕಿಲ್ ಲೇಬರ್ ಬೇಕು ಅವ್ರಿಗೆ.
70% North Indians.
North Indians ಇದೆ. ಈ ಲೇಬರ್ ಸ್ಕ್ಯಾರ್ಸಿಟಿಯಿಂದ ಡೆಡ್ ಲೈನಲ್ಲಿ ಕೊಡೋಕ್ಕಾಗ್ತಾ ಇಲ್ಲ ಅವ್ರಿಗೆ ಆರ್ಡ್ರ್.
ಮತ್ತೆ ಇಲ್ಲಿ ಆರ್ಡರ್ ಸಿಗುದಂದ್ರೆ ಇಲ್ಲಿ ಕನ್ಸ್ಟ್ರಕ್ಷನ್ ಕಾಸ್ಟ್ ಎಲ್ಲ ಸ್ವಲ್ಪ ಚೀಪ್ ಇರ್ಲಿಕ್ಕೆ ಫಾರಿನರ್ಸ್ ಎಲ್ಲ ಬಂದು ಇಲ್ಲಿ ಆರ್ಡರ್ ಮಾಡ್ತಾರೆ.
ಚೀಪ್ ಇರೋದ್ರಿಂದ ಮಾಡ್ತಾರೆ ಇಲ್ಲಿ. ಅದರಿಂದ ಅದು ಆದರೆ ಒಂದು ಪ್ರಾಬ್ಲಮ್ ಅಂದರೆ ಡೆಡ್ ಲೈನಲ್ಲಿ ನೀವು ಕಂಪ್ಲೀಟ್ Okay okay sir, ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಹೌದು. ಟೈಮಲ್ಲಿ labour problem. ಮನೋಹರ್.
ಮನೋಹರ್, ಓಕೆ. ನೋಡಿ ಫ್ರೆಂಡ್ಸ್, ಈ ಶಿಪ್ ಯಾರ್ಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಶಿಪ್ಗಳ ಮೇಂಟೆನೆನ್ಸ್ ನಡೀತದೆ ಮತ್ತು ರಿಪೇರಿ ವರ್ಕ್, ಹೊಸ ಶಿಪ್ಗಳು ನಡೀತದೆ. ಆದರೆ ಲೇಬರ್ ಪ್ರಾಬ್ಲಮಿಂದ ಅವರಿಗೆ ಡೆಡ್ ಲೈನಲ್ಲಿ ಶಿಪ್ಗಳನ್ನು ಪೂರೈಕೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದ್ರಿಂದ ಕೆಲವೊಂದು ಸಲ ಆರ್ಡ್ರ್ಗಳು ಕ್ಯಾನ್ಸಲ್ ಆಗ್ತಾ ಇವೆ ಅಂತೆ. ಈ ಲೇಬರ್ ಪ್ರಾಬ್ಲಮ್ ನೋಡಿ, ವರ್ಕ್ ನಡೀತಾನೆ ಇದೆ. ಆಲ್ಮೋಸ್ಟ್ ಅಲ್ಲೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಶಿಪ್ ಯಾರ್ಡಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸ್ಕಿಲ್ ಲೇಬರ್ಸ್ಗಳು ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲ ನೈಪುಣ್ಯದವರು, ತಜ್ಞರು ವರ್ಕ್ ಮಾಡ್ತಾ ಇದ್ದಾರೆ. ಒಂದು ಅದ್ಭುತವಾದ ಒಂದು ದೃಶ್ಯ ಇದು. ಹಂಗಾರಕಟ್ಟೆ ಅಂತ ಬರುತ್ತೆ. ಹಂಗಾರಕಟ್ಟೆ ಇದು ಬ್ರಹ್ಮಾವರದ ಹಂಗಾರಕಟ್ಟೆ, ಉಡುಪಿ ಜಿಲ್ಲೆಗೆ ಬರುತ್ತೆ ಇದು. ಅದು ಸುಂದರವಾದ ದೃಶ್ಯ ಇದು. ನೋಡಿ, ಇದು ಸುಂದರವಾದ ದೃಶ್ಯ. ಇಲ್ಲೇ ರೆಸಿಡೆನ್ಷಿಯಲ್ ಏರಿಯಾಗಳು ಇವೆ. ಒಂದು ಅದ್ಭುತವಾದ ಸುಂದರ, ತುಂಬ ಸೈಲೆಂಟ್ ಪ್ಲೇಸ್ ಇಲ್ಲಿ, ತುಂಬ ಚೆನ್ನಾಗಿದೆ. ಯಾವಾಗಾದರೂ ನೀವು ಈ ಕಡೆ ಬಂದಾಗ ಹಂಗಾರಕಟ್ಟೆಗೆ ಒಮ್ಮೆ ಭೇಟಿ ನೋಡ್ಬೋದು. ನೋಡು, ಅಲ್ಲಿ ಆ ಕಡೆನೂ ಒಂದು ಊರಿದೆ, ಅಲ್ಲೂ ಗ್ರೀನರಿಗಳಿವೆ. ತುಂಬ ಅದ್ಭುತವಾದ ಇದೆ ಈ ಊರು. ಇಲ್ಲಿ ಶಿಪ್ ಯಾರ್ಡಲ್ಲಿ ಕೆಲಸನೂ ನಡೀತದೆ, ಅಲ್ಲೂ ಕೆಲಸ ಮಾಡ್ತಾ ಇದ್ದಾರೆ.